Hi friends, welcome back to my channel. ಇವತ್ತು ನಾವು ಉದ್ದಿನವಡೆ ಮಾಡ್ತಾಯಿದ್ದೀವಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ನೋಡಿ ಟೊಮೊಟೊ ಚಟ್ನಿ ಜೊತೆಗೆ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ ಬನ್ನಿ. ಉದ್ದಿನವಡೆ ಮಾಡ್ತಾಯಿದ್ದೀವಿ. ಅದಕ್ಕೆ ಒಂದು ಲೋಟ ಅಷ್ಟು ಉದ್ದಿನ ಕಾಳನ್ನ ನೆನೆಯೋಕೆ ಹಾಕ್ಕೊಂಡಿದ್ವಿ ಎರಡು ಅವರ್ ಮುಂಚೆ. ಒಂದು ಇಡೀ ಅಕ್ಕಿನ ಎರಡೂ ಸೇರಿಸಿ ಎರಡು ಅವರ್ ಮುಂಚೆ ನೆನೆಸ್ಕೊಬೇಕು. ನೋಡಿ ಈ ರೀತಿ ಚೆನ್ನಾಗಿ ನೆಂದಿದೆ ಇವಾಗ ಇದು. ನೋಡಿ ಅಕ್ಕಿನ ಹಾಕ್ಕೊಂಡಿದ್ವಿ. ಉದ್ದಿನವಡೆಗೆ ನೋಡಿ ಒಂದು ನಾಲ್ಕು ಮೆಣಸಿನ್ಕಾಯಿ, ಒಂದು ಅರ್ಧ ಇಂಚು ಶುಂಠಿ, ಅರ್ಧ ಸ್ಪೂನಷ್ಟು ಮೆಣಸು ಪೌಡ್ರು, ಮೆಣಸಾದರೂ ತೊಗೊಬೋದು, ಮೆಣಸು ಪೌಡ್ರಾದರೂ ತೊಗೊಬೋದು, ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಒಂದು ಸ್ವಲ್ಪ ತೆಂಗಿನಕಾಯಿನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀವಿ. ಕೊತ್ತಂಬರಿ ಕಟ್ ಮಾಡ್ಕೊಬೇಕು, ಕರಿಬೇವನ್ನ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಇವಾಗ ಹಸಿಮೆಣಸಿನ್ಕಾಯಿ ಶುಂಠಿನ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬರೋಣ ಬನ್ನಿ. ನೋಡಿ ಉದ್ದಿನ ಬೇಳೆನ ಮಿಕ್ಸಿಗೆ ಹಾಕ್ಕೊಂಡು ಇವಾಗ ರುಬ್ಕೊಂಬರೋಣ ಬನ್ನಿ. ನೋಡಿ ಈ ರೀತಿ ರುಬ್ಕೊಂಬಂದಿದ್ದೀವಿ. ಇವಾಗ ಕಟ್ ಮಾಡ್ಕೊಂಡಿರೋಂಥ ಕಾಯಿ ತುರಿ, ಕಾಯಿ ಹಾಕೊಳ್ಳಿ, ಕೊತ್ತಂಬರಿ, ಕರಿಬೇವು, ಉಪ್ಪು, ಮೆಣಸು ಪೌಡ್ರು, ಹಸಿಮೆಣಸಿನ್ಕಾಯಿ, ಶುಂಠಿ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕೊಳ್ಳಿ. ನೋಡಿ ಚಿಟಿಕೆ ಸೋಡಾ ಹಾಕೊಳ್ಳಿ. ಹಾಕಿ ಎಲ್ಲ ಒಂದ್ಸಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇವಾಗ ಎಣ್ಣೆ ಕಾಯಿಸ್ಕೊಂಡು ಉದ್ದಿನವಡೆ ಮಾಡೋಣ ಬನ್ನಿ. ಎಣ್ಣೆ ಕಾಯಿಸ್ಕೊಂಡು ಒಂದೊಂದೇ ಈ ರೀತಿ ಬಿಡಿ.
ನೋಡಿ, ಈ ರೀತಿ ಕಾಫಿ ಸೋಸೋದಿರ್ತದಲ್ವಾ ನೋಡಿ, ಅದಕ್ಕೆ ಒಂದ್ಸಲ ನೀರಲ್ಲಿ ಹತ್ಕೊಂಡ್ಬಿಟ್ಟು ಈ ರೀತಿ ಇಟ್ಕೊಂಡು ಈ ರೀತಿ ಹಾಕಿ ನೋಡಿ. ಇವಾಗ ಒಂದೊಂದೇ ಈ ಥರ ನಿಧಾನಕ್ಕೆ ತಿರುಗಿಸ್ಕೊಡಿ. ನೋಡಿ, ಇವಾಗ ಇದು ಉದ್ದಿನವಡೆ ಎಲ್ಲ ರೆಡಿಯಾಗಿದೆ. ನೋಡಿ, ಈ ಥರ ನಿಧಾನಕ್ಕೆ ತೆಗಿಬೇಕು. ಹಾಕೋದನ್ನ ತೋರಿಸ್ತೀವಿ ನೋಡಿ. ಈ ರೀತಿ ಕಾಫಿ ಸೋಸೋದ್ರಲ್ಲಿ ಈ ರೀತಿ ಹಾಕೊಳ್ಳಿ, ತುಂಬ ಈಸಿಯಾಗಿ ಬರ್ತದೆ ನೋಡಿ. ಈ ಥರ ನೀರಲ್ಲಿ ಹತ್ಕೊಳ್ಳಿ, ಈ ರೀತಿ ಮಾಡಿ, ಈ ರೀತಿ ನೋಡಿ, ತುಂಬ ಈಸಿಯಾಗಿ ಆಗುತ್ತೆ. ನೋಡಿ, ಈ ರೀತಿ ಒಂದೊಂದೇ ನಿಧಾನಕ್ಕೆ ತಿರುಗಿಸ್ಕೊಡಿ.
ಎರಡು ಸೈಡು ಫ್ರೈ ಆಗುತ್ತೆ. ಇವಾಗ ಇದಾಗಿದೆ. ಇವಾಗ ಒಂದೊಂದೇ ನಿಧಾನಕ್ಕೆ ತೆಗೀರಿ. ನೋಡಿ, ಚಟ್ನಿ ಮಾಡ್ತಾಯಿದ್ದೀವಿ ಉದ್ದಿನವಡೆಗೆ. ಅದಕ್ಕೆ ಒಂದೆಂಟು ಟೊಮಾಟೊ ತೊಗೊಂಡಿದ್ದೀವಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಕೊತ್ತಂಬರಿ ಚಟ್ನಿಗೆ, ಒಂದು ಅರ್ಧ ಇಂಚು ಶುಂಠಿ, ಒಂದು ಐದು ಮೆಣಸಿನ್ಕಾಯಿ, ಒಂದು ಸ್ಪೂನು ಸಕ್ಕರೆ, ಒಂದು ಸ್ಪೂನು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಟಾರ್ ಹೂವು, ಗರಂ ಮಸಾಲೆಯಲ್ಲಿ ಬರ್ತದಲ್ವ ಅದು ಸ್ಟಾರ್ ಹೂವು. ಇವನ್ನ ಮಿಕ್ಸಿಗೆ ಹಾಕ್ಕೊಂಡು ಚಟ್ನಿ ಮಾಡ್ಕೊಂಬರೋಣ ಬನ್ನಿ. ಇವಾಗ ನೋಡಿ, ಇವಾಗ ಟೊಮೊಟೊ ಎಲ್ಲ ಮಿಕ್ಸಿಗೆ ಹಾಕೊಳ್ಳಿ. ಇವಾಗ ಇದನ್ನು ಮಿಕ್ಸಿಯಲ್ಲಿ ಹಾಕೊಳ್ಳಿ. ನೋಡಿ, ಚಟ್ನಿನ ಈ ರೀತಿ ನೈಸ್ಗೆ ರುಬ್ಕೊಂಬಂದಿದ್ದೀವಿ. ನೋಡಿ, ಉದ್ದಿನವಡೆ ಚಟ್ನಿ ಜೊತೆ ಸವಿಯಲು ಸಿದ್ಧವಾಗಿದೆ. ನೀವು ಮನೆಯಲ್ಲಿ ಇದೇ ರೀತಿ ಮಾಡ್ಕೊಳ್ಳಿ. ಈ ಚಟ್ನಿ ತುಂಬ ಚೆನ್ನಾಗಿರ್ತದೆ ಉದ್ದಿನವಡೆಗೆ, ಟೊಮೊಟೊ ಚಟ್ನಿ. ಅದರಲ್ಲಿ ಸ್ಟಾರ್ ಹೂವು ಹಾಕಲೇಬೇಕು ಕಂಪಲ್ಸರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.